ಸಬ್ಸ್ಟ್ರಾಕ್ಷನ್ನ ಕಳೆಯೋದು. ಸರಿ ಅಮ್ಮ, ಯಾವ್ದು ಮಾಡ್ತೀಯಪ್ಪ? Subtraction from zero to ಟೆನ್ನಾ? ತುಂಬ ಚಿಕ್ಕದಾಯ್ತಲ್ಲೋ, ಮಾಡಿ ಇದನ್ನು ಮಾಡೋಣ, ನೆಕ್ಸ್ಟ್ ಲೆವೆಲ್ ಹೋಗು. ಇದಾದಮೇಲೆ ಬೇರೆ ಲೆವೆಲ್ಗೆ ಹೋಗ್ಬೇಕಾ? ಗುಡ್. ಏನು? ಗೋ ಬ್ಯಾಕ್, ಬ್ಯಾಕ್ ಹೋಗು, ಬೇರೆ ಲೆವೆಲ್ ತೆಗೆದುಕೋ, ಸ್ವಲ್ಪ ದೊಡ್ಡ ಲೆವೆಲ್ ತೆಗೆದುಕೋ. ಸಬ್ಸ್ಟ್ರಾಕ್ಟ್ ತ್ರೀ ನಂಬರ್ಸ್ ತಗೋ. Eleven minus four minus two. ಹ್ಞೂ ಹಾಕು. ರೈಟ್. ಇಲ್ಲಿ ಹದಿನೆಂಟಿದೆ ಅಲ್ಲ. ಗುಡ್. ಲೆವೆಲ್ ಟೂ ಹನ್ನೆರಡು. ಗುಡ್, ವೆರಿ ನೈಸ್. ನೋಡಿ, ಒಂದು ತಪ್ಪು ಮಾಡಿಲ್ಲ ಇವನು, ಹನ್ನೊಂದು ಕರೆಕ್ಟಾಗಿದ್ದಾವೆ. ಚಪ್ಪಳೆ ಹಾಕಿ.
ಬೇಗ, ಮಿಸ್ ಆಗ್ತದ, ನಂಬರ್ ಹೋಯ್ತು. ಬೇಗ. ಹದಿನೆಂಟರಲ್ಲಿ ಎಷ್ಟು ಕಳಿಬೇಕು? ಅಲ್ಲ, ಅಲ್ಲಿ ಇನ್ನೊಂದು ಏಳಿದೆ ಅಲ್ವಾ? ಅಲ್ಲಿ ಬಂತು ಇನ್ನೊಂದು ಪಕ್ಕ. ಫಾಸ್ಟ್ ಇರ್ತದ, ಸ್ವಲ್ಪ ನೋಡ್ಬೇಕು. ಹೇಳ್ಬಾರ್ದು, ಯಾರು ಹೇಳ್ಕೊಡ್ಬಾರ್ದು. Okay, back, go back, go back. ಈಗ ಮಿಕ್ಸಿಂಗ್ ಬರ್ತದ, ಪ್ಲಸ್ ಮೈನಸ್ಸು. ಹಾಂ, ಒಂಬತ್ತಕ್ಕೆ ನಾಲ್ಕು ಕೂಡಿಸ್ಬೇಕು, ಮೂರು ಕಳಿಬೇಕು. ಎಷ್ಟಪ್ಪ? ಗುಡ್. ಹಾಂ, ಬೇಗ ನೋಡಿ. ತಪ್ಪು ತಪ್ಪು, ನೋಡು ನೋಡಿ, ಇನ್ನೊಂದು ಸಾರಿ ನೋಡಿ. ಹತ್ತು ಹತ್ತು ಏಳು, ಹತ್ತು ಹತ್ತು ಏಳು. ಯಾರು ಹೇಳಿ ಕೊಡಬಾರ್ದು ಅವನಿಗೆ, ಅವನೇ ಮಾಡ್ತಾನೆ ಅಲ್ಲೇ. ತಪ್ಪಾದ್ರೆ ಅಲ್ಲಿ ಗೊತ್ತಾಗ್ತದ ಅವನಿಗೆ. ತಪ್ಪು ತಪ್ಪು. ಹದಿನೇಳಕ್ಕೆ ಹದಿನೈದಕ್ಕೆ ಏಳು ಕೂಡಿಸು, ಎಷ್ಟು? ಅದ್ರ ಮೇಲೆ ಮತ್ತೆ ಏಳನ್ನು ಕಳಿಬೇಕಲ್ವಾ? ಅದು ಹೇಳಿ, ಯಾರು ಹೇಳ್ತೀರಿ? ಹದಿನೈದೇ ಬರೋದು ಅದು. ಈಗ ಉತ್ತರ ಬಂದ್ಬಿಡ್ತದೇನು? ಹದಿನೈದು ಬಂತು ನೋಡಿ, ಒಂದು ಲಾಸ್ ಆತು ನಿನಗೆ. ಹೌದಾ?